ಸ್ನೇಹಿತರೆ, Muthamma kannada channel ಎಲ್ಲರಿಗೂ ಸ್ವಾಗತ. ಇನ್ನೇನಪ್ಪ, ಶ್ರಾವಣಗಳು ಮುಗೀತು, ಗೌರಿ ಗಣೇಶ ಹಬ್ಬ ಮುಗೀತು. ಇನ್ನೆಲ್ಲರ ಮನೆಯಲ್ಲೂ ಮಟನು ಚಿಕನು ಅಂತ ಮೊಟ್ಟೆ ಮೀನು ಅಂತ ತಂದು ಮಾಡ್ಕೋತಾ ಇರ್ತೀರ. ನಾನು ಮೊದಲನೇ ಸಲ ಮಾಡ್ಕೋತಾ ಇದ್ದೀನಿ. ಶ್ರಾವಣ ಗೌರಿ ಎಲ್ಲ ಮುಗಿದ್ಮೇಲೆ ನಾನು ಇವತ್ತು ಮಾಡ್ಕೋತಾ ಇರೋದು ಮಟನ್ ಗೊಜ್ಜು. ಅದಕ್ಕೆ ಒಂದು ಅರ್ಧ ಕೆ ಜಿಗೇನೋ ಸ್ವಲ್ಪ ಜಾಸ್ತಿ ಮಟನ್ ತಂದಿದ್ದೀನಿ. ಅದ್ರ ಜೊತೆಗೆ ಒಂದು ಮೂಳೆ ಹಾಕ್ಸ್ಕೊಂಬಂದಿದ್ದೀನಿ. ಎರಡು ಲಿವರ್ ಪೀಸ್ ಹಾಕ್ಸ್ಕೊಂಬಂದು ನೀಟಾಗಿ ಅದನ್ನು ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡು ಈಗ ನಾನು ಅದನ್ನು ಯಾವ ರೀತಿ ಮಾಡ್ಕೋತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಗ್ಯಾಸ್ ಅಂಟಿಸ್ಕೊಂಡು ಒಂದು ಲೀಟ್ರ್ ಆಗ ಆ ಥರದ್ದು ಕುಕ್ಕರ್ ಇಟ್ಕೊಂಡು ಮಟನ್ ಅದಕ್ಕೆ ಸೇರಿಸ್ಕೊಂಡು, ಸಣ್ಣ ಲೋಟ ಟೀ ಲೋಟ ನಿಮಗೆ ತೋರಿಸ್ನಲ್ಲ, ಆ ಲೋಟದಲ್ಲಿ ನೀರು ಸೇರಿಸ್ಕೊಂಡು ಎರಡು ಉದ್ದುದ ಕಟ್ ಮಾಡಿಕೊಂಡ್ರೆ ಹಸಿಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಲ್ಲುಪ್ಪು, ಮಟನ್ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಎರಡು ಮೂರು ಚಿಟಿಕೆ ಅಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಇನ್ನೂ ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಇನ್ನೂ ಒಂದು ಎರಡು ಸೇರಿಸ್ಕೊಳ್ಳಿ, ಖಾರ ತಿನ್ನೋರಾದರೆ. ಇಷ್ಟು ಸೇರಿಸ್ಕೊಂಡು ನಾನಿವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ವಿಸಿಲ್ ಹಾಕ್ಸ್ಕೊತಾ ಇದ್ದೀನಿ. ಯಾಕಂದರೆ ಮಟನ್ ಎಳೆದ್ರಿರೋದ್ರಿಂದ ಎರಡು ವಿಸಿಲ್ ಸಾಕು. ಅಕಸ್ಮಾತ್ ಬಲ್ತಿದ್ರೆ ನೀವು ನೋಡಿಕೊಂಡು ಮೂರರಿಂದ ನಾಲ್ಕು ವಿಸಿಲ್ ಹಾಕ್ಸ್ಕೊಳ್ರಿ. ಈ ಗೊಜ್ಜಿಗೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಗರಂ ಮಸಾಲೆ ಒಂದು ಕಾಲು ಸ್ಪೂನು, ಮತ್ತು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಒಂದು ಒಂದು ಸ್ಪೂನಷ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನು, ಮತ್ತು ಪುದೀನ ಕೊತ್ತಂಬರಿನೂ ಒಂದು ನಾಲ್ಕು ಸ್ಪೂನಷ್ಟು ನಾನು ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಗ್ಗರಣೆಗೆ ಬಂದು ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಸೊ ಮತ್ತು ಈರುಳ್ಳಿ ಟೊಮೊಟೊ ಬಂದು ಸಮ ಸಮ ತಗೊಂಡಿದ್ದೀನಿ. ಯಾಕಂದರೆ ಒಂದು ಈರುಳ್ಳಿ ಒಂದು ಟೊಮೊಟೊ ಮಾತ್ರ ತೊಗೊಂಡಿದ್ದೀನಿ, ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಅರ್ಧ ಕೆ ಜಿ ಮಟನ್ಗೆ. ಮತ್ತು ಮೆಣಸು ಕಾಳು ಬಂದ್ಬಿಟ್ಟು ಅರ್ಧ ಸ್ಪೂನಷ್ಟು ಮೆಣಸು ಕಾಳು ತರ್ತರಿಯಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಅದನ್ನು ಕುಟ್ಟಿಟ್ಕೊಂಡು ಅದ್ರ ಜೊತೆಗೆ ಗೊಜ್ಜಿಗೆ ತಕ್ಕಷ್ಟು ಸ್ವಲ್ಪ ಪುಡಿ ಉಪ್ಪು, ಒಂಚೂರು ಅರಿಶಿನ ಇಟ್ಕೊಂಡಿದ್ದೀನಿ, ಒಂದು ಎರಡು ಮೂರು ಚಿಟಿಕೆ ಅಷ್ಟು. ಮತ್ತು ಒಗ್ಗರಣೆಗೆ ಸಾರಿನ ಎಣ್ಣೆ ಒಂದೆರಡು ಸ್ಪೂನು, ಸೋಂಪು ಒಂದು ಕಾಲು ಸ್ಪೂನು, ಜೀರಿಗೆ ಒಂದು ಕಾಲು ಸ್ಪೂನು, ಮೂರು ಚಕ್ಕೆ ಸಣ್ಣ ಸಣ್ಣ ಮೂರು ಚಕ್ಕೆ, ಮೂರು ಲವಂಗ, ಎರಡು ಏಲಕ್ಕಿ. ಇದು ಒಗ್ಗರಣೆ. ಏನು ಮಟನ್ ಗೊಜ್ಜಿಗೆ ಇಷ್ಟು ಮಸಾಲೆ ನಾವು ಹಾಕ್ಕೊಂಡು ಮಾಡ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಖಂಡಿತ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಈಗ ಮಟನು ಸಣ್ಣ ಉರಿಯಲ್ಲೇ ಇಟ್ಕೊಂಡು ಕೂಗಿಸ್ಕೊಂಡೆ ನೋಡಿ, ಒಂಚೂರು ಹೊರಗಡೆ ಬಂದಿಲ್ಲ. ಯಾಕಂದರೆ ಒಂದು ಲೀಟ್ರ್ ಕುಕ್ಕರ್ ಇರೋದ್ರಿಂದ ನಾವು ಸಣ್ಣ ಉರಿಯಲ್ಲೇ ಇಟ್ಕೊಂಡು ಕೂಗಿಸ್ಕೊಂಡ್ರೆ ನೀಟಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಕರೆಕ್ಟಾಗಿ ಬೆಂದಿದೆ. ನಾನು ಅದನ್ನು ತಿರುವಕ್ಕೂ ಹೋಗಲ್ಲ, ಕರೆಕ್ಟಾಗಿ ಬೆಂದಿದೆ ಅಂತ ನನಗೆ ಅಳತೆ ಪ್ರಕಾರ ಗೊತ್ತಾಗುತ್ತೆ, ಕಣ್ಣಿನಲ್ಲೇ ಗೊತ್ತಾಗುತ್ತೆ ಅದು. ಈಗ ನಾನು ಸಾರು ಗ್ಯಾಸ್ ಅಂಟಿಸ್ಕೊಂಡು ಬಾಣಲೆ ಇಟ್ಕೊಂಡು ಎರಡು ಸ್ಪೂನಷ್ಟು ಸಾರೆಣ್ಣೆನೆ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇದು ಬಂದ್ಬಿಟ್ಟು ಕೊಬ್ಬು, ಏಕೆಂದರೆ ಕೊಬ್ಬು ಮಟನಲ್ಲೂ ಇರುತ್ತೆ. ಕೆಲವರು ಎಕ್ಸ್ಟ್ರಾ ಬೇಕು ಅಂದರೆ ಹಾಕ್ತಾರೆ ಒಂದು ಎರಡು ಪೀಸ್, ಒಂದು ಪೀಸು ಎರಡು ಪೀಸಷ್ಟು. ಅದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಈ ರೀತಿ ನಾನು ಸೇರಿಸ್ಕೊತೀನಿ. ಈ ಈ ರೀತಿ ಏನಕ್ಕೆ ಸೇರಿಸ್ಕೊತೀನಿ ಅಂದರೆ, ಇದು ಕುಕ್ಕರಲ್ಲಿ ಹಾಕೊಂಡು ಕೂಗಿಸ್ಬಿಟ್ರೆ ಫುಲ್ಲು ಎಣ್ಣೆ ಜಿಡ್ ಜಿಡ್ ಥರ ಆಗುತ್ತೆ. ನಾವು ತಿನ್ ತಿನ್ನಬೇಕಾದ್ರೂ ಕೈಗೆ ಒಂಥರ ಅಂಟ್ತಾ ಇರುತ್ತೆ. ಅದು ಮಕ್ಕಳಿಗೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಈ ರೀತಿ ನೀವು ಹಾಕ್ಕೊಂಡು ಮಾಡ್ಕೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಕೊಬ್ಬು ಎಣ್ಣೆ ಹಾಕ್ಕೊಂಡು ಅದ್ರ ಜೊತೆಗೆ ನಾನು ಈರುಳ್ಳಿ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಈರುಳ್ಳಿ ಅದನ್ನು ಸೇರಿಸ್ಕೊಂಡೆ. ಸೇರಿಸ್ಕೊಂಡು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಈಗ ಸೋಂಪು, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಮಸಾಲೆ ಅಷ್ಟೇ, ಜಾಸ್ತಿ ಬೇಡ. ನಾನು ತೋರಿಸ್ಕೊಟ್ಟಷ್ಟು ಅಳತೆ ಪ್ರಕಾರನೇ ಹಾಕ್ಕೊಳ್ಳಿ. ಅರ್ಧ ಕೆ ಜಿಗೆ ಜಾಸ್ತಿ ಹಾಕ್ಕೊಂಡ್ರೆ ಮಸಾಲೆ ಸ್ಮೆಲ್ ಬಂದರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಈಗ ಕರಿಬೇವು ಒಂದು ರೆಕ್ಕೆ ಅಷ್ಟು ಕರಿಬೇವು, ಹಸಿ ಕರಿಬೇವು ಚೆನ್ನಾಗಿ ಫ್ರೆಶ್ ಆಗಿರೋದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಹಸಿ ಸ್ಮೆಲ್ ಹೋದ್ಮೇಲೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ನಾನು ಮನೆಯಲ್ಲೇ ಮಾಡ್ಕೊಳೋದು, ಅದನ್ನು ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಈಗ ಅದೆಲ್ಲ ಸ್ವಲ್ಪ ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ನಿಮ್ಗೆ ತೋರಿಸಿದ್ನಲ್ಲ ಅರ್ಧ ಸ್ಪೂನಷ್ಟು ಮೆಣಸು ಕಾಳು, ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಉಪ್ಪು, ಅದು ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ಅರಿಶಿನ ಉಪ್ಪು ಅದನ್ನು ಸ್ವಲ್ಪ ಈ ರೀತಿ ತಿರುಗ್ಕೋತಾ ಇದ್ದೀನಿ. ನೋಡಿ ನಿಮ್ಗೆ ಕಾಣಿಸ್ತಾ ಇದೆ ಕೊಬ್ಬೆಲ್ಲ ಕರಗಲೇ ಇಲ್ಲ ಇದು. ಯಾಕಂದರೆ ಕೆಲವರಿಗೆ ಕೊಬ್ಬು ತಿನ್ನೋದು ತುಂಬ ಇಷ್ಟ ಆಗುತ್ತೆ. ಈ ರೀತಿ ನೀವು ಹಾಕ್ಕೊಂಡು ಮಾಡಿಕೊಂಡ್ರೆ ಕೊಬ್ಬು ತಿನ್ನೋದಕ್ಕೆ ಬಾಯಿಗೆ ಸಿಗುತ್ತೆ. ಈಗ ಟೊಮೊಟೊ ರುಬ್ಬಿಟ್ಕೊಂಡಿದ್ನಲ್ಲ ಒಂದು ಟೊಮೊಟೊ ಪೇಸ್ಟು, ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಇವಾಗ ನಾನು ಪುದೀನ ಕೊತ್ತಂಬರಿ ಒಂದು ಎರಡು ಸ್ಪೂನಷ್ಟು ನೀರು ಹಾಕಿ ಸಣ್ಣ ಮಿಕ್ಸಿ ಜಾರಲ್ಲಿ ತರ್ತರಿಯಾಗಿ ರುಬ್ಕೊಂಡಿದ್ದೆ, ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಪುದೀನ ಕೊತ್ತಂಬರಿ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ತಿರುಗ್ಕೊಂಡು ಈಗ ಧನಿಯಾ ಗರಂ ಮಸಾಲೆ ನಿಮ್ಗೆ ಹೇಳಿದ್ನಲ್ಲ ಕಾಲು ಸ್ಪೂನಷ್ಟು ಗರಂ ಮಸಾಲೆ, ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ, ಇಷ್ಟು ಮೂರೂ ಒಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಇದನ್ನೇ ಸೇರಿಸ್ಕೊಂಡು ಚೆನ್ನಾಗಿ ಇದು ಹಸಿ ಸ್ಮೆಲ್ ಹೋಗೋವರೆಗೂ, ಚೆನ್ನಾಗಿ ಎಣ್ಣೆ ಬಿಟ್ಕೊಳೋವರೆಗೂ ಈ ರೀತಿ ನಾವು ಚೆನ್ನಾಗಿ ತಿರುಗ್ಕೊಂಡು ಇದನ್ನು ರೋಸ್ಟ್ ಮಾಡ್ಕೊ ಅದನ್ನೆಲ್ಲ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು. ನೋಡಿ ಕೊಬ್ಬೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಬಾಯಿಗೆ ಸಿಗೋ ಥರನೇ ಇರುತ್ತೆ. ನಮ್ಮನೇಲಂತೂ ಮಕ್ಕಳು ಮೊಮ್ಮಕ್ಕಳೆಲ್ಲ ಕೊಬ್ಬು ಅಂದರೆ ತುಂಬ ಇಷ್ಟ. ನಮ್ಗೆ ಮಟನಲ್ಲಿ ಕೊಬ್ಬಿಲ್ಲ ಅಂದರೆ ಅದು ಒಂಥರ ರುಚಿನೇ ಇರಲ್ಲ. ಸ್ವಲ್ಪ ಕೊಬ್ಬಿದ್ರೇ ಮಟನ್ನು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇಷ್ಟು ರೆಡಿ ಆದಮೇಲೆ ನೋಡಿ ಎಣ್ಣೆ ಏನೂ ಕಾಣಿಸ್ತಾ ಇಲ್ಲ, ಯಾಕಂದರೆ ಕೊಬ್ಬು ಹಾಗೆ ಇರೋದ್ರಿಂದ ಕಾಣಿಸ್ತಾ ಇಲ್ಲ. ಈಗ ನಾನು ಏನು ಬೇಯಿಸ್ಕೊಂಡಿದ್ನೋ ಕುಕ್ಕರಲ್ಲಿ ಅದನ್ನು ನಾನು ಬಾಣಲಿಗೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಎಲ್ಲ ತಿರುಗ್ಕೋತಾ ಇದ್ದೀನಿ. ಇದಂತೂ ನಿಮಗೆ ರೋಟಿಗೆ, ಚಪಾತಿಗೆ, ಇಡ್ಲಿ, ದೋಸೆ, ಪೂರಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಕುಕ್ಕರ್ಗೂ, ಯಾಕಂದರೆ ಮಟನ್ ರೇಟ್ ಜಾಸ್ತಿ ಅಲ್ವಾ, ಒಂಚೂರು ವೇಸ್ಟ್ ಮಾಡಬಾರ್ದು ಅಂತ ನೋಡಿ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಒಂದು ಎರಡು ಸ್ಪೂನಷ್ಟು ಅದನ್ನು ತಿರುವಿ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ತಿರುಗ್ಕೊಂಡು ಸೇರಿಸ್ಕೊಂಡ್ರೆ ಈ ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ನನ್ನ ಅಳತೆ ಪ್ರಕಾರ ನನ್ನ ಕಣ್ಣಿನ ಅಳತೆಯಲ್ಲೇ ಗೊತ್ತಾಗುತ್ತೆ, ಕರೆಕ್ಟಾಗಿದೆ. ಈಗ ಎರಡು ನಿಮಿಷ ಸಾಕಿದ್ದು ಕುದಿಯೋದಕ್ಕೆ. ನೋಡಿ ಎರಡು ನಿಮಿಷ ಸಣ್ಣ ಉರಿಯಲ್ಲಿಟ್ಟು ಕುದಿಸ್ಕೊತಾ ಇದ್ದೀನಿ. ನೋಡಿ ಸಕ್ಕತ್ತಾಗಿ ರೆಡಿಯಾಗಿದೆ ಗೊಜ್ಜು, ಮಟನ್ ಗೊಜ್ಜು ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ನಿಮಗೆ ತೋರಿಸ್ತಾ ಇದ್ದೀನಿ ಕೊಬ್ಬೆಲ್ಲ ಯಾವ ರೀತಿ ಇದೆ ಅಂತ. ಈ ರೀತಿ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಖಂಡಿತ ಒಂದು ಸಲ ನೀವು ಈ ರೀತಿ ಮನೇಲಿ ಟ್ರೈ ಮಾಡಿ ನೋಡಿ, ರುಚಿ ನೋಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನಿಮ್ಮ ರಿಲೇಷನ್ಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. Thank you friend.